ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ.
ಅಯ್ಯೋ, ಈ ಜನಕ್ಕೆ ಏನ್ ಬಂದೈತೆ, ನಮ್ಮನೆ ಮುಂದೆನೆ ಮಾಡಾಕ್ತಾರಲ್ಲ, ಯಾರ್ ಮಾಡಿದ್ದು ಅಂತ ಗೊತ್ತಾದ್ರೆ.
ಏನಾಯ್ತು ಇವಳಿಗೆ? ಯಾಕೇನಾಯ್ತು? ದಿನ ಹಿಂಗೆ ಬಡ್ಕಂತೀಯಲ್ಲ?
ನೋಡಿಲಿ, ಎಲ್ಲ ಇದ್ರಿಂದಾನೇ ಆಗ್ತಾ ಇರೋದು.
ಅಯ್ಯೋ, ಇದಕ್ಕೆಲ್ಲ ಏನಕ್ಕೆ ತಲೆ ಕೆಡ್ಸ್ಕೊಂತೀಯ?
ಓ, ಏನಿದು?
ಇದಾ?
ಡಿವೈನ್ ಸ್ಟಾರ್ ನಮಗೂ ಆಗ್ದಿರೋರು ನಮ್ಮ ಏಳಿಗೆನ ಸಹಿಸೋಕಾಗದೆ ಮಾಟ ಮಂತ್ರ ಅಂತ ಮಾಡಿಸ್ತಾನೆ ಇದ್ರು. ಆಗ ಬರೀ ಮನೆಯಲ್ಲಿ ಜಗಳ, ದಾರಿದ್ರ್ಯ, ದುಡ್ದಿರೋ ದುಡ್ಡು ಕೈಲಿ ಉಳಿತಾನೆ ಇರ್ಲಿಲ್ಲ. ಡಿವೈನ್ ಸ್ಟಾರ್ ಹಾಕೊಂಡ್ಮೇಲೆ ಈಗ ಜೀವನಕ್ಕೆ ನೆಮ್ಮದಿ ಸಿಕ್ತು ಅಂತಂದ್ರೆ ತಪ್ಪಿಲ್ಲ. ಅಂತದೇನಿದೆ ಈ ಪೆಂಡೆಂಟ್ ಅಲ್ಲಿ ಅಂತ ಹೇಳಿ ಯೋಚಿಸ್ತಿದ್ಯಾ? ಇದು ಸಾಮಾನ್ಯ ಪೆಂಡೆಂಟ್ ಅಲ್ಲ, ಪಂಚಲೋಹದಿಂದ ರೆಡಿ ಮಾಡಿರುವಂತ ಸ್ಟೋನ್ ಇದು. ಇದಕ್ಕೆ ಮಹಾಮೃತ್ಯುಂಜಯ ಹೋಮ, ಸುದರ್ಶನ ಚಕ್ರ ಹೋಮ, ಬಗಲಮುಖಿ ಹೋಮ, ಪ್ರಾಣ ಪ್ರತಿಷ್ಠಾಪನಾ ಪೂಜಾ, ಹೀಗೆ 4 ತರದ ಪೂಜೆಯನ್ನ ಮಾಡಲಾಗಿದೆ. ಇದು ಒರಿಜಿನಲ್ ಸ್ಟೋನ್ ಆಗಿರೋದ್ರಿಂದ ಮ್ಯಾಗ್ನೆಟ್ಗೆ ರಿಯಾಕ್ಟ್ ಮಾಡುತ್ತೆ. ಅಷ್ಟೇ ಅಲ್ಲ, ಸ್ವಿಟ್ಜರ್ಲ್ಯಾಂಡ್, ಅಮೆರಿಕ, ನಮ್ಮ ಭಾರತದಿಂದ ಸರ್ಟಿಫೈಡ್ ಆಗಿದೆ. ನೀವು QR code ಮೇಲೆ ಸ್ಕ್ಯಾನ್ ಮಾಡಿದ್ರೆ ಸ್ಟೋನ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಕ್ಕೇ ಸಿಗುತ್ತೆ. ಇದನ್ನ ಧರಿಸಿದ್ರೆ ಶನಿ ದೋಷ, ಸರ್ಪದೋಷ, ಸಾಡೆ ಸಾತಿ ಎಂಥದೇ ಸಮಸ್ಯೆ ಇದ್ರೂ ಸಹಿತ ನಮಗೆ ರಕ್ಷಣೆ ಕೊಟ್ಟು ರಕ್ಷಾ ಕವಚವಾಗುತ್ತೆ ಡಿವೈನ್ ಸ್ಟಾರ್. ನೆನಪಿರಲಿ, ಇದನ್ನ ಎಲ್ಲಾ ರಾಶಿ ನಕ್ಷತ್ರದವರು ಕೂಡ ಧರಿಸಬಹುದು. ಹಾಗೆ ಚಿಕ್ಕ ವಯಸ್ಸಿನಿಂದ ಹಿಡಿದು ಮುದುಕ ಮುದುಕಿಯರವರೆಗೂ ಕೂಡ ಎಲ್ಲರೂ ಧರಿಸಬಹುದು. ಅಷ್ಟೇ ಯಾಕೆ, ಹೆಣ್ಮಕ್ಳು ತಮ್ಮ ಪೀರಿಯಡ್ಸ್ ಟೈಮ್ ನಲ್ಲೂ ಕೂಡ ಧರಿಸಬಹುದು. ಇಷ್ಟೊಂದು ರಕ್ಷಣೆ ನೀಡುವ ಈ ರಕ್ಷಣಾ ಕವಚಕ್ಕೆ ಅದೆಷ್ಟು ಬೆಲೆ ಇರುತ್ತೋ ಅಂತ ಹೇಳಿ ಯೋಚಿಸಬೇಡಿ. ಅರ್ಧ ಗ್ರಾಂ ಚಿನ್ನದ ಬೆಲೆಗಿಂತ ಕಡಿಮೆ ಹಣದಲ್ಲೇ ಈ ಡಿವೈನ್ ಸ್ಟಾರ್ ನಿಮ್ ಕೈಗೆ ಸಿಗುತ್ತೆ.
ನಿಮ್ಮ ಜೀವನ ನೆಮ್ಮದಿಯಾಗಿರ್ಬೇಕು ಅಂತಂದ್ರೆ ಇನ್ಯಾಕ್ ತಡ, ಈ ಸ್ಟೋನ್ ಅನ್ನ ಬಳಕೆ ಮಾಡಬಹುದು.